ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಇವತ್ತಿನ ಕಾಲಮಾನದಲ್ಲಿ ಎಲ್ಲರೂ ತಮ್ಮ ತಮ್ಮ ಕೈಗಳಲ್ಲಿ ಈ ಒಂದು ಆಮೆಯ ಉಂಗುರವನ್ನು ಹಾಕ್ಕೊಳ್ಳೋದನ್ನು ರೂಢಿ ಮಾಡ್ಕೊಂಬಿಟ್ಟಾರ, ಟ್ರೆಂಡೂ ಆಗೈತೆ ಅಂತ ಹೇಳ್ಬೋದು. ಅದಕ್ಕೆ ಈ ಆಮೆ ಆಕಾರದ ಉಂಗುರವನ್ನು ಧರಿಸೋದ್ರಿಂದ ಯಾವೆಲ್ಲ ರಾಶಿಯವರಿಗೆ ತೊಂದರೆಗಳಾಗ್ತವ ಏನು ಅನ್ನೋದನ್ನು, ಮತ್ತು ಯಾವ ರಾಶಿಯವರಿಗೆ ಅದು ಲಕ್ಕಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಮತ್ತು ಈ ಆಮೆ ಉಂಗುರದ ವಿಶೇಷತೆಯನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವೈದಿಕ ಶಾಸ್ತ್ರ ಹಾಗೂ ವಾಸ್ತುಶಾಸ್ತ್ರ ಪ್ರಕಾರ ಆಮೆ ಅತ್ಯಂತ ಪವಿತ್ರ ಪ್ರಾಣಿ ಅಂತ ಹೇಳಿ ನಂಬ್ತೀವಿ. ವಿಷ್ಣುವಿನ ದಶಾವತಾರದಲ್ಲಿ ಒಂದಾಗಿರುವ ಈ ಕುರ್ಮಾವತಾರ ಪ್ರತೀಕ ಎಂಬುದಾಗಿ ಕೂಡ ಪರಿಗಣಿಸ್ತೇವೆ. ಇದೇ ಕಾರಣಕ್ಕಾಗಿ ನಾವು ಗಮನಿಸ್ಬೋದು, ಆಮೆ ಉಂಗುರವನ್ನು ಸಾಕಷ್ಟು ಜನರು ಧರಿಸ್ಕೊಳ್ತಿದ್ದಾರೆ. ಇದರಿಂದಾಗಿ ಜೀವನದಲ್ಲಿ ಧನಾಗಮನ ಆಗಲಿದೆ ಅಂಥೇಳಿ ಮಾತು ಕೂಡ ಐತಿ. ಆದ್ರೆ ಈ ಆಮೆ ಉಂಗುರವನ್ನು ಧರಿಸುವವರಿಗೆ ಸಂಪತ್ತಿನ ಅಧಿದೇವತೆ ಆಗಿರುವಂಥ ಶ್ರೀ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷವು ಪಡೆದುಕೊಳ್ಳಬಹುದಾಗೈತೆ ಎಂಬುದಾಗಿ ಪರಿಗಣಿಸಲಾಗ್ತದೆ. ವಾಸ್ತುಶಾಸ್ತ್ರ ಪ್ರಕಾರ ಆಮೆ ಉಂಗುರವನ್ನು ಧರಿಸೋದ್ರಿಂದ ಈ ಎಲ್ಲ ಒಳ್ಳೆಯ ಪರಿಣಾಮಗಳನ್ನು ನಾವು ಪಡೆದುಕೊಳ್ಳಬಹುದಾಗೈತಿ. ಆದರೆ ಈ ಸಮಯದಲ್ಲಿ ನಾವು ಕೆಲವೊಂದು ಪ್ರಮುಖ ನಿಯಮಗಳನ್ನು ಈ ಒಂದು ಉಂಗುರವನ್ನು ಹಾಕ್ಕೊಂಡ್ರಿಂದ ಪಾಲಿಸಬೇಕಾಗ್ತದೆ. ಸರಿಯಾದ ವಿಧಾನದಲ್ಲಿ ಹಾಗೂ ಸರಿಯಾದ ರೀತಿಯಲ್ಲಿ ಆಮೆ ಉಂಗುರವನ್ನು ಧರಿಸಿದರೆ ಮಾತ್ರ ಅದರಿಂದ ಸಿಗಬೇಕಾದ ಪುಣ್ಯ ಫಲ, ಉತ್ತಮ ಅದೃಷ್ಟವನ್ನು ನೀವು ಸರಿಯಾದ ಪ್ರಮಾಣದಲ್ಲಿ ಪಡೆದುಕೊಳ್ಳಬಹುದಾಗೈತಿ. ಹಾಗಿದ್ರೆ ಬನ್ನಿ, ಆ ವಿಧಾನವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆ ಸರಿಯಾದ ವಿಧಾನವನ್ನು, ಬೆಳ್ಳಿಯಿಂದ ಮಾಡಿರುವಂಥ ಆಮೆಯ ಉಂಗುರವನ್ನು ಧರಿಸುವುದು ನಿಮಗೆ ಸಾಕಷ್ಟು ಲಾಭದಾಯಕವಾಗಿ ಪರಿಣಮಿಸಲಿದೆ. ಇದನ್ನು ಧಾರಣೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಕಾರಾತ್ಮಕ ಬೆಳವಣಿಗೆಗಳು ಕಂಡುಬರಲಿವೆ. ಆದರೆ ಈ ಸಂದರ್ಭದಲ್ಲಿ ಬೆಳ್ಳಿಯ ಆಮೆ ಉಂಗುರವನ್ನು ಧಾರಣೆ ಮಾಡುವ ಸಂದರ್ಭದಲ್ಲಿ ಒಂದು ವಿಚಾರದ ನೀವು ಪ್ರಮುಖವಾಗಿ ತಿಳಿದುಕೊಳ್ಳಲೇಬೇಕು. ಅದೇನೆಂದರೆ, ಆಮೆಯ ಮುಖ ನಿಮ್ಮ ಮುಖದ ಕಡೆಗೆ ತಿರುಗಿರುವ ಹಾಗೆ ನೀವು ಉಂಗುರವನ್ನು ಧಾರಣೆ ನಡೆಯಬೇಕು. ಆ ರೀತಿಯಲ್ಲಿ ಆದಿ ದಿಕ್ಕಿನಲ್ಲಿ ಉಂಗುರವನ್ನು ಧರಿಸಿದರೆ ಮಾತ್ರ ಶುಭ ಫಲವು ನಿಮಗೆ ಸಿಗುತ್ತದೆ. ಇನ್ನು ಉಂಗುರವನ್ನು ಯಾವ ಬೆರಳಿನಲ್ಲಿ ಧರಿಸಬೇಕು ಎನ್ನುವುದನ್ನು ನಿಯಮದ ಪ್ರಕಾರ ನಾವು ತಿಳಿದುಕೊಳ್ಳಲೇಬೇಕು. ಈ ಆಮೆಯ ಉಂಗುರವನ್ನು ನೀವು ಧರಿಸೋದಕ್ಕೆ ಎರಡು ಬೆರಳುಗಳು ಆಯ್ಕೆ ಮಾಡಿಕೊಳ್ಳಬಹುದಾಗೈತಿ. ಮೊದಲನೇದಾಗಿ ಉಂಗುರವನ್ನು ಮಧ್ಯದ ಬೆರಳಿಗೆ ನೀವು ಧರಿಸಬಹುದಾಗಿದೆ.
ಇಲ್ಲವೇ ತೋರು ಬೆರಳಿಗೆ ಧರಿಸಿದರೆ ಕೂಡ ಇದು ನಿಮಗೆ ಒಳ್ಳೆಯ ಫಲವನ್ನು ನೀಡ್ತದ. ಈ ಉಂಗುರ ಧರಿಸೋದಕ್ಕಿಂತ ಬಹಳ ವಿಶೇಷವಾದ ಒಂದಿಷ್ಟು ಈ ಉಂಗುರವನ್ನು ಪವಿತ್ರ ಹಾಗೂ ಅದೃಷ್ಟವನ್ನು ತರುವಂಥ ಪ್ರಮುಖ ವಸ್ತು ಎನ್ನುವುದು ನೀವು ಈಗಾಗಲೇ ತಿಳಿದುಕೊಂಡಿದ್ದೀರಿ. ಹಾಗಾಗಿ ಅದನ್ನು ಧರಿಸೋದಕ್ಕಿಂತ ಮುಂಚೆ ಒಂದು ಕೆಲವು ಆಚರಣೆ ಕೂಡ ಪಾಲನೆ ಮಾಡಿಸಬೇಕು ನೀವು. ಅದಕ್ಕೆ ಈ ಪವಿತ್ರ ವಸ್ತುವನ್ನು ಧಾರಣೆ ಮಾಡೋದಕ್ಕಿಂತ ಮುಂಚೆ ಹಾಲಿನಿಂದ ತೊಳೆದು ನಂತರ ಗಂಗಾಜಲದಿಂದ ಶುದ್ಧಗೊಳಿಸಿದ ನಂತರವೇ ಅಷ್ಟೇ ಇದನ್ನು ಬಳಸಿದರೆ ಬಹಳ ಉತ್ತಮ, ಸೂಕ್ತ ಅಂತ ಹೇಳ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮ ಈ ಉಂಗುರವನ್ನು ಧರಿಸುವ ಅದರ ಸಂಪೂರ್ಣ ಪುಣ್ಯ ಫಲ ಕೂಡ ನಿಮಗೆ ದೊರಕ್ತತೆ. ಇವೆರಡು ವಸ್ತುಗಳ ಮೂಲಕ ನೀವು ಆಮೆಯ ಉಂಗುರನ್ನು ಶುಚಿಗೊಳಿಸಿದ ನಂತರ ಸಂಪತ್ತಿನ ಅಧಿದೇವತೆ ಆಗಿರುವಂಥ ಮಹಾಲಕ್ಷ್ಮಿ ಫೋಟೋ ಅಥವಾ ಮೂರ್ತಿಯ ಕೆಳಗಿಟ್ಟು ಕ್ರಮಬದ್ಧವಾಗಿ ಪೂಜೆ ಮಾಡಿದ ನಂತರವಷ್ಟೇ ನೀವು ಈ ಬೆಳ್ಳಿಯ ಆಮೆಯ ಉಂಗುರವನ್ನು ಧಾರಣೆ ಮಾಡಿದರೆ ಬಹಳ ಒಳ್ಳೆಯದು, ಬಹಳ ಶುಭಕರ. ಮತ್ತು ಇನ್ನೊಂದು, ಈ ಶಾಸ್ತ್ರದ ಪ್ರಕಾರ ಈ ಆಮೆ ಉಂಗುರವನ್ನು ಯಾವ ದಿನ ಧರಿಸಬೇಕು? ಆಮೆ ಉಂಗುರವನ್ನು ಶಾಸ್ತ್ರದ ಪ್ರಕಾರ ಅಧಿದೇವತೆಯಾದಂಥ ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿಯ ಪ್ರತೀಕ ಎಂಬುದಾಗಿ ಪರಿಗಣಿಸಾಗಿ, ಹೀಗಾಗಿ ಒಂದು ಪುರಾಣಗಳ ಪ್ರಕಾರ, ಶಾಸ್ತ್ರದ ಪ್ರಕಾರ ಲಕ್ಷ್ಮೀ ದೇವತೆ ಅತ್ಯಂತ ಇಷ್ಟವಾಗಿರುವಂಥ ವಾರ ಅಥವಾ ದಿನ ಅಂದರೆ ಅದು ಶುಕ್ರವಾರ. ಶುಕ್ರವಾರದಂದು ಶುಭ ದಿನದಂದು ಆಮೆಯ ಉಂಗುರವನ್ನು ಖರೀದಿಸುವುದು ಅಥವಾ ಧರಿಸುವುದು ವಾಸ್ತುಶಾಸ್ತ್ರ ಪ್ರಕಾರ ಅತ್ಯಂತ ಶುಭದಾಯಕ ಎಂಬುದಾಗಿ ನಾವು ಹೇಳಲ್ಪಟ್ಟಿವಿ. ಅದಕ್ಕೆ ಈ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಆರ್ಥಿಕ ಬಿಕ್ಕಟ್ಟು ಕಂಡುಬರುವುದಿಲ್ಲ ಮತ್ತು ಕೈತುಂಬ ಹಣ ಸಂಪಾದನೆ ಆಗುವಂಥ ಅವಕಾಶಗಳು ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಇನ್ನು ಒಂದು ವೇಳೆ ನೀವು ಯಾವತ್ತಾದರೂ ಅಥವಾ ಯಾವಾಗಲೂ ಕೂಡ ನಿಮ್ಮ ಕೈ ಬೆರಳಿನಿಂದ ಉಂಗುರವನ್ನು ಕೆಳಗೆ ಕೆಡಿಯದಿರಿ. ಯಾವತ್ತು ನಿಮ್ಮ ಉಂಗುರ ಕೈಯಿಂದ ಕೆಳಗಡೆ ಬೀಳುತ್ತದೋ ಅಂದೇ ನಿಮ್ಮ ಲಕ್ಷ್ಮೀ ದೇವಿಯು ನಿಮ್ಮ ಕಾಲ ಕೆಳಗೆ ಬಿದ್ದ ಹಾಗೆ ಅಂಥೇಳಿ ನೀವು ಅದನ್ನು ಅನ್ಕೋಬೇಕಾಗ್ತದೆ. ಅದಕ್ಕೆ ಇದರಿಂದಾಗಿ ಈ ಒಂದು ಉಂಗುರವನ್ನು ಧರಿಸಿದ ನಂತರ ನೀವು ಜಾಗರೂಕರಾಗಿ ಆ ಉಂಗುರವು ನಿಮ್ಮ ಕೈಯಿಂದ ಕಳಚಿ ಕೆಳಗೆ ಬೀರದಂತೆ ನೀವು ಅದನ್ನು ಬಹಳ ವಿಶೇಷ ರೀತಿಯಿಂದ ನಿಮ್ಮ ಚರಣದಲ್ಲಿ ಸ್ಪರ್ಶವನ್ನು ಮಾಡ್ಕೊಳ್ತಾ ನೋಡ್ಕೊಳ್ತಾ ಖಚಿತಪಡಿಸಿಕೊಂಡು ಆ ಉಂಗುರವನ್ನು ಧಾರಣೆ ಮಾಡ್ಕೋಬೇಕಾ. ಇನ್ನು ಈ ಒಂದು ಉಂಗುರವನ್ನು ಧರಿಸ್ಕೊಳೋದ್ರಿಂದ ಏನು ಲಾಭಗಳದಾವ ಅಂತಂದ್ರೆ, ಈ ಆಮೆ ಉಂಗುರವನ್ನು ಧಾರಣೆ ಮಾಡೋದ್ರಿಂದ ಜೀವನದಲ್ಲಿ ಶಾಂತಿ, ಧೈರ್ಯ ಎರಡೂ ಕೂಡ ಹೆಚ್ಚಾಕವ ಎಂಬುದಾಗಿ ನಾವು ತಿಳಿದುಕೊಳ್ಬೇಕಾಗೈತಿ. ನಮ್ಮ ಮನಸ್ಸಿನಲ್ಲಿ ಇರುವಂಥ ಆತ್ಮವಿಶ್ವಾಸ ಕೂಡ ಹೆಚ್ಚಾಗ್ತೈತಿ. ಯಾವುದೇ ಕೆಲಸ ಅಥವಾ ಜವಾಬ್ದಾರಿಯನ್ನು ನಮಗೆ ನೀಡಿದರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸುವಂಥ ಸಾಮರ್ಥ್ಯ ನಮಗೆ ಸಿಗಲಿದೆ. ಒಮ್ಮೆ ನಿಮಗೆ ಕೆಲಸ ಹೇಳಿದರೆ ಸಾಕು, ಅದರ ಯಶಸ್ವಿಯಾಗಿ ಪೂರೈಸುವರು ಕೂಡ ನೀವು ಅದನ್ನು ಬಿಡುವುದಿಲ್ಲ. ನಿಮ್ಮ ಜೀವನದಲ್ಲಿರುವಂಥ ಸಾಕಷ್ಟು ದೋಷ ಪಾಪಕರ್ಮಗಳು ಈ ಆಮೆಯ ಉಂಗುರವನ್ನು ಧರಿಸೋದ್ರಿಂದ ಕಳೆದುಕೊಳ್ಳಬಹುದಾಗೈತಿ. ಇದು ನಿಮ್ಮ ನಿಮ್ಮನ್ನು ಅತ್ಯಂತ ಪವಿತ್ರರನ್ನಾಗಿ ಮಾಡ್ತದ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಜೀವನದಲ್ಲಿ ನೀವು ಯಾವುದಾದ್ರೂ ಒಂದು ಗುರಿಯನ್ನು ಇಟ್ಕೊಂಡಿದ್ರೆ ಅದಕ್ಕೆ ಹೋಗೋದಕ್ಕೆ ನೀವು ಕಷ್ಟವನ್ನು ಅನುಭವಿಸ್ತಿದ್ರೆ ಆ ಆಮೆ ಉಂಗುರವನ್ನು ಧಾರಣೆ ಮಾಡೋದ್ರಿಂದ, ಈ ಶಾಸ್ತ್ರೋಕ್ತವಾಗಿ ನಾನು ಹೇಳಿದ ಹಾಗೆ ಆಮೆ ಉಂಗುರವನ್ನು ಧಾರಣೆ ಮಾಡೋದ್ರಿಂದ ನಿಮಗೆ ಅದು ಸರಾಗವಾಗಿ ಆಗ್ತಾವಂತ ಹೇಳ್ಬೋದು. ಮತ್ತು ನಿಮ್ಮ ಈ ಒಂದು ಆಮೆ ಉಂಗುರವನ್ನು ವಾಸ್ತುಗೃಹದಲ್ಲಿ, ವಾಸ್ತವದಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಆಮೆ ಉಂಗುರವನ್ನು ಹೆಚ್ಚಿನ ಜನರು ಬಹಳ ಮಂಗಳಕರ ಪರಿಣಾಮ ತರುತ್ತದ ಎಲ್ಲರೂ ಧರಿಸೋದ್ರಿಂದ. ಈ ಮತ್ತು ಇನ್ನಷ್ಟು ವಿಶೇಷ ಏನಪ್ಪ ಅಂತಂದ್ರೆ ಜ್ಯೋತಿಷ್ ಶಾಸ್ತ್ರ ಪ್ರಕಾರ ಈ ಒಂದು ಆಮೆ ಉಂಗುರವನ್ನು ಒಂದಿಷ್ಟು ಜನರು ಧರಿಸೋದ್ರಿಂದ ಅವರಿಗೆ ಅನಿಷ್ಟ ಫಲಗಳನ್ನು ಸಹಿತ ಅದಾವೆ. ಅವು ಯಾರಪ್ಪ, ಇದನ್ನ ಯಾರು ಧರಿಸ್ಬಾರ್ದು? ಈ ರಾಶಿಯವರು ಅಪ್ಪಿತಪ್ಪಿ ಆಮೆ ಉಂಗುರವನ್ನು ಧರಿಸಬಾರ್ದು. ಇವರಿಗೆ ಬಡತನ ಹುಡುಕ್ಯಾಡ್ಕೊಂಡು ಬಂದು ಅವರಿಗೆ ಸಾಲದ ಸುಳಿಯೊಳಗೆ ಸಿಕ್ಕಿಸ್ತದಂತ ಹೇಳಬಹುದು. ಅದಕ್ಕೆ ಆಮೆಯನ್ನು ಯಶಸ್ಸು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗದ. ಆಗ ಹೇಳ್ದಂಗೆ ಇದಕ್ಕೆ ಮನೆಯಲ್ಲಿ ಆಮೆ ವಿಗ್ರಹವನ್ನು ಇಡುವುದು ಶುಭ ಎಂದು ವಾಸ್ತುಶಾಸ್ತ್ರ ಹೇಳ್ತದ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಆಮೆ ವಿಷ್ಣುವಿನ ಅವತಾರವಾಗಿರ್ತಿ. ಆದ್ದರಿಂದ ಮನೆಯಲ್ಲಿ ಆಮೆ ವಿಗ್ರಹವನ್ನು ಇಡುವುದು ಮಂಗಳಕರ ಫಲಿತಾಂಶ ತರ್ತದ. ಮತ್ತು ಅಷ್ಟೇ ಅಲ್ಲ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸ್ತದ. ಫ್ಯಾಷನ್ ಯುಗದಲ್ಲಿ ಬೆಳ್ಳಿ ಆಮೆ ಉಂಗುರ ತೊಡುವ ಟ್ರೆಂಡ್ ಕೂಡ ಹೆಚ್ಚಾಗೈತಿ. ಅನೇಕ ಜನರು ಆಮೆ ಉಂಗುರವನ್ನು ಧರಿಸುವುದನ್ನು ಕಾಣಬಹುದು. ಹೀಗಿರುವಾಗ ಜ್ಯೋತಿಷ್ ಶಾಸ್ತ್ರ ಪ್ರಕಾರ ಯಾವ ರಾಶಿಯವರು ಆಮೆ ಉಂಗುರವನ್ನು ಧರಿಸಬಾರದು ಎಂಬುದನ್ನು ನಾವು ಈಗ ತಿಳ್ಕೊಳ್ಳೋಣ. ಈ 4 ರಾಶಿಯವರು ಆಮೆ ಉಂಗುರವನ್ನು ಧರಿಸಬಾರದು. ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಆಮೆ ಉಂಗುರವನ್ನು ಧರಿಸುವುದು ಶುಭ. ಆದರೆ 4 ರಾಶಿಯವರು ಆಮೆ ಉಂಗುರವನ್ನು ಧರಿಸುವುದು ಅಪ್ಪಿತಪ್ಪಿಯು ನೀವು ತಪ್ಪಿಸಬೇಕಾಗ್ತದ. ಅಪ್ಪಿತಪ್ಪಿ ಇದನ್ನ ಹಾಕ್ಕೊಂಡ್ರಪ್ಪ ಅಂತಂದ್ರೆ ಶನಿ ನಿಮ್ಮ ಹೆಗಲೇರಿ ಬಡತನ ನಿಮ್ಮನ್ನು ಕಾಡ್ತದ. ಅದೇ ಥರನಾಗಿ ಯಾವ ರಾಶಿಯವರಪ್ಪ ಅಂತಂದ್ರೆ ಮೇಷರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನ ರಾಶಿಯವರು. ಈ 4 ರಾಶಿಯವರು ಅಪ್ಪಿತಪ್ಪಿನೂ ಕೂಡ ಕನಸಿನಲ್ಲಿ ಕೂಡ ಈ ಬೆಳ್ಳಿ ಉಂಗುರವನ್ನು, ಈ ಆಮೆ ಉಂಗುರವನ್ನು ಧರಿಸ್ಕೋಬೇಡ್ರಿ, ಅದನ್ನ ನೆನೆಸ್ಕೋಬೇಡ್ರಿ ಅಂತ ಹೇಳ್ಬೋದು. ಬೆಳ್ಳಿ ಉಂಗುರವನ್ನು ಧರಿಸಬಾರ್ದು. ಹಾಗಾಗಿ ಈ ರಾಶಿಯವರು ಆಮೆ ಉಂಗುರವನ್ನು ಧರಿಸಿದ್ರು ಸಹ ಖಂಡಿತವಾಗಿ ಜ್ಯೋತಿಷ್ಯರನ್ನು ಸಂಪರ್ಕಿಸಿ ಅವರ ನಿಮ್ಮ ಒಂದು ಇದಕ್ಕನುಗುಣವಾಗಿ, ರಾಶಿಗನುಗುಣವಾಗಿ ನೀವು ಧರಿಸಬೇಕು ಬೇಡ ಅನ್ನೋದು ಹೇಳ್ತಾರೆ. ಅದ್ರ ಥರ ನಾನು ಇಲ್ಲಿ ಹೇಳಿದ್ದೀನಿ. ನಿಮಗೆ ಈ ರಾಶಿ ಇದ್ರಪ್ಪ ಅಂತಂದ್ರೆ ಅವಶ್ಯವಾಗಿ ನೀವು ಈ ರಾಶಿಯವರು, ಈ 4 ರಾಶಿಯವರು ಈ ಆಮೆ ಉಂಗುರವನ್ನು ಧರಿಸಬಾರ್ದು. ಈ 4 ರಾಶಿಯವರ ಜನರು ಆಮೆ ಉಂಗುರವನ್ನು ಬಹಳ ಎಚ್ಚರಿಕೆಯಿಂದ ಧರಿಸಬೇಕು. ಏಕೆಂದರೆ ಹಾಗೆ ಮಾಡೋದ್ರಿಂದ ಅವರ ಕೆಲಸ ಮತ್ತು ವ್ಯವಹಾರ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದಲ್ಲದೆ ಶುಕ್ರ ಸ್ಥಿತಿಯು ಹದಗೆಡುತ್ತದೆ. ಇದು ಆರ್ಥಿಕ ಬಿಕ್ಕಟ್ಟನ್ನು ಉಂಟು ಮಾಡ್ತದೆ. ಆಮೆ ಉಂಗುರವನ್ನು ಧರಿಸೋದ್ರಿಂದ ಆಗುವ ಲಾಭಗಳು ಹೀಗೆ. ಜ್ಯೋತಿಷ್ಶಾಸ್ತ್ರ ಪ್ರಕಾರ ಆಮೆ ಉಂಗುರವನ್ನು ಧರಿಸೋದ್ರಿಂದ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರಾಗಿ ಇಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತದೆ ಮತ್ತು ಜೀವನದಲ್ಲಿ ನಕಾರಾತ್ಮಕತೆಯನ್ನು ತೊಡಗಿಸ್ತದೆ.
ಪುರಾಣಗಳಲ್ಲಿ ವಿಷ್ಣುವಿನ ಆಮೆ ಅವತಾರ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಆಮೆ ವಿಷ್ಣುವಿಗೆ ಸಂಬಂಧಿಸಿದೆ. ಇದು ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯ ಸಹ ತರುತ್ತಾನ. ಆ ವಿಷ್ಣು ದೇವರು ಅನುಗ್ರಹ ಕೂಡ ನಿಮಗಾಗ್ತದೆ ಅಂತ ಹೇಳ್ತಾ, ಈ ಒಂದು ನಾನು ಹೇಳಿದಂಥ ಈ ವಿಷಯ, ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.